ನಾವು ಕಾನೂನಾತ್ಮಕವಾಗಿ ಕೊಡ್ತೀವಿ ಸರ್.
ಸರ್, ಇವತ್ತು ಆ ಒಂದಷ್ಟು ವಾದ ವಿವಾದಗಳು ನಡೀತು, ಇದ್ರ ಬಗ್ಗೆ ತಾವೇನಾದರೂ ಅಂದರೆ ಮೆನ್ಷನ್ ಮಾಡ್ದಂತಂದ್ರೆ BNS ಇದರಲ್ಲಿ ತನಿಖೆ ಆಗಬೇಕಾ ಅಥವಾ ಏನು CRPC ಅಡಿಯಲ್ಲಿ ತನಿಖೆ ಆಗಬೇಕಾ ಅನ್ನುವಂಥದ್ದು?
ಸರ್, ಅದೇ ಸರ್, ಇವತ್ತು ನಡೆದಿದ್ದ ವಿಚಾರ ಏನಂದರೆ BNSS ಪ್ರಕಾರ ತನಿಖೆಗೆ ಆದೇಶ ಮಾಡಬೇಕಾ ಅಥವಾ CRPC ಪ್ರಕಾರ ಆದೇಶ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಯಿತು. ಅದನ್ನು ನಮ್ಮ ವಕೀಲರು ಮಾನ್ಯ ನ್ಯಾಯಾಲಯಕ್ಕೆ ಗಮನಕ್ಕೆ ತಂದ ನಂತರ ಈ ಒಂದು ಆದೇಶವನ್ನು ಮಾಡಿದ್ದಾರೆ.
ಸರ್, ಈಗ ನೀವು ಕೇಂದ್ರ ಏನು ತನಿಖಾ ಸಂಸ್ಥೆಗಳು ಒಂದು ತನಿಖೆ ಮಾಡಬೇಕು ಅನ್ನುವಂಥದ್ದು ತಮ್ಮ ಅಪೇಕ್ಷೆ ಆಗಿತ್ತು. ಅದನ್ನು ಕೂಡ ಒಂದಷ್ಟು ವಾದ ಮಂಡನೆ ಆಯ್ತು. ಅದರಲ್ಲಿ ಈಗ Lokayukta ತನಿಖೆ ಮಾಡುವಂಥದ್ದು ತಮಗೆ ಅದರ ಮೇಲೆ ನಂಬಿಕೆ ಇದೆಯಾ? ಅಂದರೆ ಮತ್ತೆ CBIಗೆ ಎನ್ಕ್ವೈರಿ ಆಗಬೇಕು, ಈ ರೀತಿಯಾದಂಥ ಫೈಟ್ ಮುಂದೆ ನಡೆಯುತ್ತಾ ಅಂತ?
ಖಂಡಿತವಲ್ಲ ಸರ್, ನಾವು ಮೊದಲಿಂದಲೂ ಕೂಡ ಈ ಪ್ರಕರಣ CBI ಕೊಡಿಸ್ಬೇಕು ಅಂತಲೇ ನಿರ್ಧಾರ ಮಾಡಿದ್ದೀವಿ. ಈಗ ಮಾನ್ಯ ನ್ಯಾಯಾಲಯ ತಮ್ಮ ವ್ಯಾಪ್ತಿಗೆ ಒಳಪಟ್ಟಾಗೆ ಮೈಸೂರು ಲೋಕಾಯುಕ್ತರಿಗೆ ಆದೇಶ ಮಾಡಿದರೆ ಅಲ್ಲಿ FIR ದಾಖಲೆ ನಂತರ ಈ ಪ್ರಕರಣ CBI ಕೊಡಿಸೋದಕ್ಕೆ ನಾವು ಉಚ್ಚ ನ್ಯಾಯಾಲಯದಲ್ಲಿ ಅರ್ಜಿಯನ್ನು ಸಲ್ಲಿಸಿ ಒಂದು ಆದೇಶವನ್ನು ಮಾಡಿಸ್ತೀವಿ.
ಇದಿಷ್ಟು ಸ್ನೇಹಮಯಿ ಕೃಷ್ಣ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಜಗದೀಶ್ ಜೊತೆ ಹರೀಶ್ ರಾಮಸ್ವಾಮಿ, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.